ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಪ್ರಥಮ ಭಾಷೆ ಕನ್ನಡ ವಿಷಯದ ಸಂಕೇತ ಒಂದು ಕೆ ಆಗಿರುತ್ತೆ. ಫಸ್ಟ್ ಕ್ವಶನ್, ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ ಒಟ್ಟಾರೆ ಆರು ಪ್ರಶ್ನೆಗಳಿರ್ತದೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು ಅಲ್ಪಪ್ರಾಣಾಕ್ಷರ, ಮಹಾಪ್ರಾಣಾಕ್ಷರ, ಅನುನಾಸಿಕ, ಯೋಗವಾಹಗಳು. ಸೊ ಅವ್ರು ಕೇಳಿರೋದು ಪಂಚಮಾಕ್ಷರಗಳು. ಸೊ ಪಂಚಮಾಕ್ಷರಗಳು ಕನ್ನಡ ವರ್ಣಮಾಲೆ ಬರೋದು ಅನುನಾಸಿಕಗಳು. ಹಾಗಾಗಿ option C is the right answer. Second question, Panchami ವಿಭಕ್ತಿಯ ಕಾರಕಾರ್ಥಕವಿದು. So Panchami ವಿಭಕ್ತಿಯ ಕಾರಕಾರ್ಥ ಬಂದು ಅಪದಾನ ಆಗಿರ್ತದೆ. ಸೊ ಹಾಗಾಗಿ ನೀವಿಲ್ಲಿ ಕಾರಕಾರ್ಥಕಗಳನ್ನು ಕಲ್ತ್ಕೋಬೇಕು. ಅದೇ ರೀತಿ ವಿಭಕ್ತಿ ಪ್ರತ್ಯಯಗಳನ್ನು ಸಹ ನೀವು ಕಲ್ತ್ಕೊಂಡಿರ್ಬೇಕು. ಹಳೆಗನ್ನಡ ಹೊಸಗನ್ನಡ ಎರಡದನ್ನು ಕಲ್ತ್ಕೊಂಡಿರಿ, ಯಾವ್ದು ಬೇಕಾದರೂ ಅವರು ಕೇಳುವ ಸಾಧ್ಯತೆಗಳು ಇಲ್ಲಿರ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ದೇವರು ನಿಮ್ಮೆಲ್ಲರಿಗೂ ಶುಭವನ್ನುಂಟು ಮಾಡಲಿ. ಗೆರೆ ಎಳೆದ ಪದದ ಕ್ರಿಯಾರೂಪ. ಸೊ ಇಲ್ಲಿ ಮಾಡಲಿ ಅನ್ನೋ ಪದಕ್ಕೆ ಗೆರೆ ಎಳೆದಿದ್ದಾರೆ. ಸೊ ಈ ಕೊಟ್ಟಿರೋ ನಾಲ್ಕರಲ್ಲಿ ಅದು ಆಪ್ಷನ್ ಎ ವಿದ್ಯಾರ್ಥಕಕ್ಕೆ ಬರ್ತದೆ. ಹಾಗಾಗಿ ಮಾಡಲಿ ಅನ್ನೋದು ವಿದ್ಯಾರ್ಥಕ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಬಹುರ್ವಿ ಸಮಾಸದ ಪದವಿದು. ಸೊ ಇಲ್ಲಿ ಮುಕ್ಕಣ್ಣು, ಕಡೆಗಣ್ಣು, ಕಂಗೆಡು, ಚಕ್ರಪಾಣಿ ಇದೆ. ಸೊ ಬಹುರ್ವಿ ಸಮಾಸಕ್ಕೆ ಚಕ್ರಪಾಣಿಯು ಸಹ ಬರುತ್ತೆ. ನೀವು ಕನ್ಫ್ಯೂಷನ್ ಆಗ್ಬೋದು, ಮುಕ್ಕಣ್ಣು ಇದೆ, ಮೂರು ಯಾರು ಮೂರು ಕಣ್ಣುಳ್ಳವನು ಅವನು ಮುಕ್ಕಣ್ಣ ಅಂತ ಬರ್ತದೆ. ಸೊ ಚಕ್ರಪಾಣಿ ಎಕ್ಸಾಕ್ಟ್ ಆಗಿ ಬಹುರ್ವಿ ಸಮಾಸಕ್ಕೆ ಬರುವಂತಹ ಒಂದು ಪದ ಆಗಿರ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನ ಏನಂತೀವಿ ಅಂತ ಹೇಳಿದ್ರೆ ಅದನ್ನ ಸಂಯೋಜಿತ ವಾಕ್ಯ ಅಂತ ಹೇಳಿ ಕರೆಯುವಂಥದ್ದು. ಹಾಗಾಗಿ ಆಪ್ಷನ್ ಬಿ ಸಂಯೋಜಿತ ವಾಕ್ಯ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ತರುವಾಯ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸೊ ತರುವಾಯ ಅನ್ನೋದು ಸಾಮಾನ್ಯಾರ್ಥಕ ಅವ್ಯಯಕ್ಕೆ ಬರುವಂತಹ ಒಂದು ಪದ ಆಗಿರ್ತದೆ. ಹಾಗಾಗಿ ತರುವಾಯ ಅವ್ಯಯ ಸಾಮಾನ್ಯಾರ್ಥಕ ಅವ್ಯಯ. So option C is the right answer. Next second main, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಏಳನೇ ಪ್ರಶ್ನೆ, ವೈಶಾಖ ಬೇಸಗೆ ಪ್ರತಿಹಾರಿ ಪಡಿಯರಿ.
ಚಲುವಿಕೆ ತದ್ದಿತಾಂತ ಭಾವನಾಮ, ತಿನ್ನುವಿಕೆ ಕೃದಂತ ಭಾವನಾಮ. ಒಂಬತ್ತನೇ ಪ್ರಶ್ನೆ, ಮಕ್ಕಳು ಮರಿ ಜೋಡಿ ನುಡಿ, ಬಟ್ಟ ಬಯಲು ದ್ವಿರಕ್ತಿ. ಹತ್ತನೇ ಪ್ರಶ್ನೆ, ಮನುಷ್ಯ ರೂಢನಾಮ, ಪೂಜಾರಿ ಅನ್ನೋದು ಅನ್ವರ್ಥನಾಮ ಆಗಿರ್ತದೆ. ಸೊ ಇದಿಷ್ಟು ನಿಮ್ಗೆ ಇಲ್ಲಿ ನಾಲ್ಕು ಅಂಕಗಳು ಈ ಮೇನಲ್ಲಿ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಇಲ್ಲಿ ಏಳು ಪ್ರಶ್ನೆಗಳಿರ್ತದೆ. ಹನ್ನೊಂದನೇ ಪ್ರಶ್ನೆ, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಹಸಿದು ಮಲಗಿದ್ದ ಹುಲಿಯು ವಿಧಿ ಆಹಾರಕ್ಕೆ ಏನನ್ನೋ ಒದಗಿಸುವುದೋ ಅಂತ ಹೇಳಿ ಯೋಚಿಸ್ತದೆ. ಹನ್ನೆರಡನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರನ್ನ ದಿವಾನರಾಗಿ ನೇಮಿಸಿದವರು ಯಾರು? ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರನ್ನ ದಿವಾನರಾಗಿ ನೇಮಿಸ್ತಾರೆ. ಹದಿಮೂರನೇ ಪ್ರಶ್ನೆ, ಗಡಿ ಪ್ರದೇಶಗಳಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಹೇತಕ್ಕಾಗಿ ಪಾಲಿಸಲಾಗ್ತದೆ? ಯಾಕೆ ಅಂತ ಹೇಳಿದ್ರೆ ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವುದಕ್ಕಾಗಿ ಬ್ಲ್ಯಾಕ್ಔಟ್ ನಿಯಮವನ್ನು ಪಾಲಿಸಲಾಗ್ತದೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಕಾಶ್ಯಪಿಯು ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ತನ್ನ ಅಣ್ಣನಾದ ಹಾಗೂ ರಾಜಗೃಹದಲ್ಲಿ ಮಂತ್ರಿಯಾಗಿರುವಂತಹ ಸೂರ್ಯಮಿತ್ರನ ಬಳಿಗೆ ಕಳುಹಿಸ್ತಾಳೆ. ಹದಿನೈದನೇ ಪ್ರಶ್ನೆ, ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ಸೊ ಲವನು ಅದನ್ನು ಉತ್ತರಿಯಿಂದ ಕಟ್ತಾನೆ. ಹದಿನಾರನೇ ಪ್ರಶ್ನೆ, ದ್ರೋಣನು ಪರಶುರಾಮರ ಬಳಿಗೆ ಏಕೆ ಬಂದನು? ಸೊ ದ್ರೋಣನು ಪರಶುರಾಮರ ಬಳಿಗೆ ದ್ರವ್ಯಾರ್ಥಿಯಾಗಿ ಬರ್ತಾನೆ. ಹದಿನೇಳನೇ ಪ್ರಶ್ನೆ, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಬ್ರಿಟಿಷ್ ಅಧಿಕಾರಿಯ ಹೆಸರೇನು? ಹೆಸರು ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯರ್ ಆಗಿರ್ತದೆ. ಸೊ ಇದಿಷ್ಟು ಒನ್ ವರ್ಡ್ ಆನ್ಸರ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರವನ್ನ ಬರೆಯಿರಿ. ಇಲ್ಲಿ ಹತ್ತು ಪ್ರಶ್ನೆ ಇರ್ತದೆ. ಹದಿನೆಂಟನೇ ಪ್ರಶ್ನೆ, ಹುಲಿಯು ಹಿಂದಿನಿಂದ ಆರಿ ಕೊಲ್ಲದಿರಲು ಕಾರಣವೇನು? ಯಾಕೆ ಅಂತ ಹೇಳಿದ್ರೆ ಯಾವ ನಾಡಿನಲ್ಲಿ ಶ್ರೀರಾಮನಂತ ದೊರೆಗಳು ಆಳಿದರೋ, ಭಗವದ್ಗೀತೆಯಂತಹ ಗ್ರಂಥ ಉದ್ಭವಿಸಿತೋ ಆ ಭರತ ಭೂಮಿಯಲ್ಲಿ ಜನಿಸಿದಂತಹ ಹುಲಿಗಳಾದರೂ ಅಧರ್ಮ ಕೈಗೊಡ್ಡುವುದು ಉಂಟೆ? ಆದ್ದರಿಂದ ಭರತಖಂಡದ ಹುಲಿಗಳು ಹಿಂದಿನಿಂದ ಹಾರಿಕೊಲ್ಲುವುದಿಲ್ಲ. ಯಾಕೆಂದರೆ ಶತ್ರುಗಳಾದರೂ ಸರಿಯೇ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲ. ಆದ್ದರಿಂದ ಹುಲಿಯು ಶಾನುಭೋಗರ ಬೆನ್ನ ಹಿಂದಿನಿಂದ ಹಾರಿ ಕೊಲ್ಲಲಿಲ್ಲ. ಹತ್ತೊಂಬತ್ತನೇ ಪ್ರಶ್ನೆ, ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿಯು ನಿರಾಶೆಯಿಂದ ಹೇಳಿದ ಮಾತುಗಳು ಯಾವ್ಯಾವು? ಸೊ ಅವಳು ಏನಂತ ಹೇಳ್ತಾಳೆ ಅಂದ್ರೆ, ಇಷ್ಟು ವರ್ಷಗಳಿಂದಲೂ ಹಂಬಲಿಸಿ ಹುಟ್ಟಿದ ಮಗುವು ಕೊನೆಗೂ ದಕ್ಕಲಿಲ್ಲವಲ್ಲ, ಈ ಯುದ್ಧವಿಲ್ಲದೆ ಹೋಗಿದ್ದರೆ ನನ್ನ ಮಗುವನ್ನು ಹೇಗಾದರೂ ಬದುಕಿಸಿಕೊಳ್ಳುತ್ತಿದ್ದೇನಲ್ಲ ದೇವರೇ, ಈ ಮನುಷ್ಯರಿಗೆ ಎಂತಹ ಬುದ್ಧಿ ಕೊಡುತ್ತೀಯಾ ಅಂತ ಹೇಳಿ ನುಡಿತಾಳೆ. ಹತ್ ಇಪ್ಪತ್ತನೇ ಪ್ರಶ್ನೆ, ಲಕ್ಷ್ಮಣನು ಅಣ್ಣನಾದ ರಾಮನನ್ನ ಸಂತೈಸಿದ ಬಗೆ ಹೇಗೆ?
ಸೊ ಲಕ್ಷ್ಮಣನು ಸೀತೆಗಾಗಿ ಪರಿತಪಿಸುತ್ತಿದ್ದಂತಹ ಅಣ್ಣನಾದ ರಾಮನನ್ನ ಕುರಿತು, ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ತೇಜಗೆಡಲು ಕಾಂತಿಯನ್ನು ನೀಡುವವರು ಯಾರು, ರಾಮನೇ ಧೈರ್ಯಗೆಡಲು ಲೋಕಕ್ಕೆ ಸ್ಥೈರ್ಯವನ್ನು ನೀಡುವವರು ಯಾರು ಅಂತ ಹೇಳಿ ಸಂತೈಸ್ತಾನೆ. ಶಬರಿಯು ರಾಮನ ಸ್ವಾಗತಕ್ಕಾಗಿ ಮಾಡಿಕೊಂಡಂತಹ ಸಿದ್ಧತೆಗಳನ್ನು ತಿಳಿಸಿ. ಸೊ ರಾಮನ ಆಗಮನದ ನಿರೀಕ್ಷೆಯಲ್ಲಿದ್ದಂತಹ ಶಬರಿಯು ಅರಣ್ಯದಿಂದ ಸವಿಯಾದ ಬಗೆ ಬಗೆಯ ಹಣ್ಣುಗಳನ್ನು ಸಂಗ್ರಹಿಸಿ ತಂದಿಟ್ಕೊಡ್ತಾಳೆ. ಜೇನುತುಪ್ಪ ಅಧಿಕವಾಗಿರುವಂತಹ ಮಧುಪರ್ಕವೆಂಬ ಪಾನೀಯವನ್ನ ಸಿದ್ಧಪಡಿಸಿಕೊಂಡಿರ್ತಾಳೆ. ಸುವಾಸನೆಯಿಂದ ಕೂಡಿದ ಬಾಡದ ಹೂಗಳನ್ನು ಆರಿಸಿ ಮಾಲೆಯನ್ನ ಕಟ್ಟಿ ಇಟ್ಟುಕೊಂಡಿದ್ದಳು. ಹೀಗೆ ಶಬರಿಯು ರಾಮನ ಸ್ವಾಗತಕ್ಕಾಗಿ ಸಿದ್ಧತೆ ಮಾಡಿಕೊಂಡಿದ್ದಳು. ಕರ್ಣನು ಯುದ್ಧದ ವಿಚಾರದಲ್ಲಿ ಕೈಗೊಂಡಂತಹ ತೀರ್ಮಾನವನ್ನ ಬರೆಯಿರಿ. ನಾಳಿನ ಕೌರವರ ಮತ್ತು ಪಾಂಡವರ ಚತುರಂಗ ಬಲದ ನಡುವಿನ ಭಾರತದ ಭರತ ಭಾರತ ಯುದ್ಧವು ಮೃತ್ಯು ದೇವತೆಗೆ ಭೋಜನಕೂಟ ಆಗುವುದು. ಈ ಒಂದು ಕೂಟದಲ್ಲಿ ನಾನು ಕೌರವನ ಉಪಕಾರದ ಋಣ ತೀರಿಸುವಂತೆ ಹೋರಾಡುತ್ತೇನೆ. ಯುದ್ಧರಂಗದಲ್ಲಿ ಲೆಕ್ಕವಿಲ್ಲದಷ್ಟು ವೀರಯೋಧರನ್ನ ಕೊಲ್ಲುತ್ತೇನೆ. ನನ್ನ ಒಡೆಯನಿಗಾಗಿ ಪ್ರಾಣತ್ಯಾಗ ಮಾಡುತ್ತೇನೆ. ಆದರೆ ಸೂರ್ಯನ ಮೇಲಾಣೆ ಕೃಷ್ಣ ನಿನ್ನ ಪ್ರೀತಿಯ ಪಾಂಡವರನ್ನ ನೋಯಿಸುವುದಿಲ್ಲ ಎನ್ನುವುದು ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವಾಗಿತ್ತು. ಇಪ್ಪತ್ಮೂರನೇ ಪ್ರಶ್ನೆ, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವ್ಯಾವು? ಸೊ ದ್ರೋಣನು ಶಪಥ ಮಾಡುವಾಗ ದ್ರುಪದನನ್ನು ಕುರಿತು, ಎಲೈ ನೀಚನೆ, ನೊಣಕ್ಕೆ ಕಸದ ತಿಪ್ಪೆಯೇ ಶ್ರೇಷ್ಠವಾದದ್ದು ಎಂಬ ಗಾದೆಯಂತೆ ನಿನ್ನ ಯೋಗ್ಯತೆ ನನ್ನವರೆಗೂ ಉಂಟೆ. ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವೆಂಬ ಒಂದು ಕಾರಣದಿಂದ ನಿನ್ನನ್ನು ನಾನು ಕೊಲ್ಲಲಾರೆ. ಈ ಸಭಾಮಂಡಲದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ಅನಾಯಾಸವಾಗಿ ನಿನ್ನ ಶಿಷ್ಯರಿ ನನ್ನ ಶಿಷ್ಯರಿಂದ ನೀನು ಗಾಬರಿಯಾಗುವಂತೆ ಬಂಧಿಸದೆ ಬಿಟ್ಟರೆ ನಾನು ಮೀಸೆ ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ಹೇಳ್ತಾನೆ. ಇಪ್ಪತ್ನಾಲ್ಕನೇದು, ಪುಟ್ಟ ಪೋರಿ ಏಕೆ ಮೂಕ ವಿಸ್ಮಯಳಾಗಿದ್ದಾಳೆ? ಯಾಕೆಂದರೆ ವಸಂತಾಗಮನದ ಕಾಲದಲ್ಲಿ ಪುಟ್ಟಿಯ ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹಸಿರಾದ ಎಲೆಗಳು ಮತ್ತು ಹಣ್ಣುಗಳಿಂದ ಮೈತುಂಬಿ ನಿಂತಿವೆ. ಆಕಾಶದಲ್ಲಿ ಹಕ್ಕಿಗಳು ರೆಕ್ಕೆಗಳನ್ನು ಬಿಚ್ಚಿ ಹಾರುತ್ತಿವೆ. ಮಾವಿನ ಚಿಗುರನ್ನ ತಿಂದು ಕೋಗಿಲೆಗಳು ಮನತುಂಬಿ ಹಾಡುತ್ತಿವೆ. ಕಡಲು ಉಕ್ಕಿ ಹರಿಯುತ್ತಿದೆ. ಹಿಳೆಯು ವಸಂತನ ಆಗಮನದ ಸಂತಸದಲ್ಲಿ ಮುಳುಗಿ ಸಂಭ್ರಮಿಸುತ್ತಿದೆ. ಮಲ್ಲಿಗೆಯ ಹೂಗಳು ಅರಳಿ ಮುಗುಳ್ನಗೆ ಬೀರುತ್ತಿವೆ. ಮನೆಯ ಮುಂದಿನ ಹೊಳೆಯು ರಂಗೋಲಿಯಲ್ಲಿ ಬಾಲರವಿಯು ಥಳಥಳಿಸುತ್ತಿದ್ದಾನೆ. ಈ ದೃಶ್ಯವನ್ನ ಕಂಡು ಪುಟ್ಟ ಪೋರಿಯು ಮೂಕ ವಿಸ್ಮಿತಳಾಗಿ ಮತ್ತೆ ಮತ್ತೆ ನೋಡುತ್ತಿದ್ದಾಳೆ. ಇಪ್ಪತ್ತೈದನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಸೊ ಅವರು ಅಂದವಾದ ಅಕ್ಷರ, ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವಲ್ಲ ಅಂತ ಹೇಳಿ ಭಾವಿಸ್ತಾರೆ.
ಯಾವಾಗ ಅವರು ದಕ್ಷಿಣ ಆಫ್ರಿ ಆಫ್ರಿಕಾಕ್ಕೆ ಹೋದ ಮೇಲೆ ಅಲ್ಲಿ ಸುಶಿಕ್ಷಿತ ಯುವಕರ ಮತ್ತು ವಕೀಲರ ಮುತ್ತು ಪೋಣಿಸಿದಂತಹ ಸುಂದರ ಬರವಣಿಗೆಗಳನ್ನು ನೋಡಿ ಅವರಿಗೆ ನಾಚಿಕೆಯೂ ಪಶ್ಚಾತ್ತಾಪವೂ ಆಗ್ತದೆ. ಆಗ ಅವರು ಕೆಟ್ಟ ಅಕ್ಷರದ ಬರವಣಿಗೆಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಅಂತ ಹೇಳಿ ಅರ್ಥಕೊಳ್ತಾರೆ. ತಮ್ಮ ಬರಹವನ್ನು ತಿದ್ದಿಕೊಳ್ಳಲು ಪ್ರಯತ್ನಿಸಿದಾದರೂ ಅದು ಸಾಧ್ಯವಾಗಲಿಲ್ಲ. ಆಗ ಗಾಂಧೀಜಿಯವರು ನನ್ನ ಉದಾಹರಣೆಯಿಂದ ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶವೆಂದು ಪ್ರತಿಯೊಬ್ಬನ ಯುವಕನು ಯುವತಿಯು ತಿಳಿದುಕೊಳ್ಳಲಿ ಅಂತ ಹೇಳಿ ಹೇಳ್ತಾರೆ. ಇಪ್ಪತ್ತಾರನೇ ಪ್ರಶ್ನೆ, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಚಂದನವ ಕಡಿದು ಕೊರೆದು ತೇದರೆ ಅದು ನೊಂದೆನೆಂದು ತನ್ನ ಕಂಪನ್ನು ಬಿಡದಂತೆ, ಸುವರ್ಣವನ್ನ ಕಡಿದು ಹೊರೆದು ಬೆಂದರೂ ಅದು ಕಪ್ಪಾಗದೆ ಹೊಳೆಯುವಂತೆ, ಕಬ್ಬನ್ನು ತಂದು ಸಂದುಗಳಲ್ಲಿ ಕಡಿದು ತಂದು ಗಾಣದಲ್ಲಿ ಹಾಕಿ ಅರೆದರೆ ಅದು ಬೆಂದು ಪಾಕವಾಗಿ ಸಕ್ಕರೆಯಾಗುವಂತೆ, ಚನ್ನ ಮಲ್ಲಿಕಾರ್ಜುನಯ್ಯ ನಾನು ಹಿಂದೆ ಮಾಡಿದ ಪಾಪಕೃತ್ಯಗಳನ್ನು ತಂದು ಮುಂದಿಟ್ಟರೆ ಅದರಿಂದ ನಿಮಗೆ ಹಾನಿ, ನೀವು ನನ್ನನ್ನು ಕೊಂದರೂ ಸಹ ನಾನು ನಿಮಗೆ ಶರಣೆಂಬುದನ್ನು ಬಿಡುವುದಿಲ್ಲ. ಹೀಗೆ ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ವ್ಯಕ್ತಗೊಂಡಿದೆ. ನೆಕ್ಸ್ಟ್ ಇಪ್ಪತ್ತೇಳನೇದು, ಶಕುನಾಸನನ್ನು ತಿಳಿಸುವಂತೆ ರಾಜರ ಪ್ರಕೃತಿಯ ಕುರಿತು ಬರೆಯಿರಿ. ಸೊ ಅದು ಆನ್ಸರ್ ಇಲ್ಲೇ ಇದೆ ಮಕ್ಕಳ, ನೋಡ್ಕೊಂಡು ಕಾಪಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಕವಿ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲಕೃತಿ ಮತ್ತು ಬಿರುದು ಪ್ರಶಸ್ತಿಗಳ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಸೊ ಇಲ್ಲಿ ಮಕ್ಕಳ ಎರಡು ಪ್ರಶ್ನೆಗಳಿರ್ತದೆ. ಸೊ ಕಂಪಲ್ಸರಿ ಎರಡನ್ನೂ ನೀವು ಅಟೆಂಡ್ ಮಾಡಬೇಕು. ಆರು ಅಂಕಕ್ಕೆ ಆರು ಅಂಕಗಳಿರ್ತವೆ. ಇಪ್ಪತ್ತೆಂಟನೇದು ದೇವನೂರು ಮಹಾದೇವ. ಸೊ ಶ್ರೀ ದೇವನೂರು ಮಹಾದೇವ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನಲ್ಲಿ ಜನಿಸ್ತಾರೆ. ಇವರು ಬಂಡಾಯ ಮತ್ತು ದಲಿತ ಸಾಹಿತ್ಯದ ಪ್ರಮುಖ ಲೇಖಕರಲ್ಲಿ ಒಬ್ಬರಾಗಿದ್ದಾರೆ. ಇವರು ಆಡುಮಾತಿನ ಧ್ವನಿಯಲ್ಲಿ ಧ್ವನಿ ಎತ್ತರಿಸಿದ ಶಬ್ದ ಶಿಲ್ಪಿ. ಇವರು ಎದೆಗೆ ಬಿದ್ದ ಅಕ್ಷರ, ಕುಸುಮಬಾಲೆ, ದ್ಯಾವನೂರು, ಒಡಲಾಳ, ಗಾಂಧಿ ಮತ್ತು ಮಾವೋ, ನಂಬಿಕೆಯ ನಂಟ, ನೋಡು ಮತ್ತು ಕೂಡು ಎಂಬ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರ ಒಡಲಾಳ ಕೃತಿಗೆ ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿಯನ್ನ ಮತ್ತು ಕುಸುಮಬಾಲೆ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ನೀಡಿ ಗೌರವಿಸಲಾಗಿದೆ. ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯು ಸಹ ದೊರೆತಿದೆ. ನೆಕ್ಸ್ಟ್ ಲಕ್ಷ್ಮೀಶ. ಕವಿ ಲಕ್ಷ್ಮೀಶ ಇವರು ಕ್ರಿಸ್ತಶಕ ಸುಮಾರು ಸಾವಿರದ ಐನೂರ ಐವತ್ತರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸಿದರು. ಇವರಿಗೆ ಲಕ್ಷ್ಮೀರಮಣ, ಲಕ್ಷ್ಮೀಪತಿ ಎಂಬ ಹೆಸರುಗಳು ಸಹ ಇದ್ದವು. ಇವರು ಜೈಮಿನಿ ಭಾರತ ಎಂಬ ಪ್ರಸಿದ್ಧ ಕಾವ್ಯವನ್ನು ರಚಿಸಿದ್ದಾರೆ. ಇವರಿಗೆ ಉಪಮಲೋಲ, ಕರ್ನಾಟಕ ಕವಿಚೂತವನ ಚೈತ್ರ ಎಂಬ ಬಿರುದುಗಳನ್ನು ನೀಡಿ ಗೌರವಿಸಲಾಗಿದೆ. ಸೊ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು ಮಕ್ಕಳ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಗ್ರಾಮರಲ್ಲಿ ನಿಮಗೆ ಬರುವಂಥದ್ದು ಮೂರು ಅಂಕಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರೀಬೇಕು.
ಸೊ ಇಲ್ಲಿ ನೀವು ಪ್ರಸ್ತಾರ ಹಾಕಬೇಕಾದ್ರೆ ನಿಮಗೆ ಗೊತ್ತಿರಬೇಕು, ಆ ರೂಲ್ಸ್ ಎಲ್ಲ ಕಲ್ತ್ಕೊಂಡಿದ್ರೆ ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡಿ. ಸೊ ನಾಲ್ಕು ನಾಲ್ಕು ಇದ್ರೆ ಈಸಿಯಾಗಿ ನೀವು ಗೊತ್ತಾಗ್ಬಿಡುತ್ತೆ ಕಂದ ಪದ್ಯ. ಫಸ್ಟು ನೀವು ಪ್ರಸ್ತಾರ ಹಾಕಬೇಕು, ಗುರು ಲಘುವನ್ನು ಸರಿಯಾಗಿ ಹಾಕಬೇಕು, ಅದಕ್ಕೆ ಒಂದು ಅಂಕ ಇರುತ್ತೆ. ನಂತರ ನೀವು ಆ ಗಣವನ್ನು ವಿಭಾಗ ಮಾಡ್ತೀರಲ್ಲ, ಈ ಥರ ಮಾಡೋದಕ್ಕೆ ಒಂದು ಅಂಕ ಇರುತ್ತೆ. ಕೊನೆಗೆ ವಿಭಾಗ ಮಾಡಿ ಆ ಸಂಖ್ಯೆಗಳನ್ನು ನೀವು ನೋಡ್ತೀರ, ನಾಲ್ಕು ನಾಲ್ಕು ಇದ್ರೆ ಕಂದ ಪದ್ಯ, ನಾಲ್ಕು ಐದು. ಸೊ ಅದನ್ನು ನೀವು ನೋಡಿ ಭಾಮಿನಿ ಷಟ್ಪದಿನೋ ಅಥವಾ ವಾರ್ಧಕ ಷಟ್ಪದಿನೋ ನೋಡಿ ನೀವು ಬರಿತೀರಲ್ವ. ಸೊ ಹಾಗಾಗಿ ಅಥವಾ ಖ್ಯಾತ ಕರ್ನಾಟಕ ವೃತ್ತಗಳು ಕೊಟ್ಟಿರ್ತಾರೆ, ಹಾಗಾಗಿ ಯಾವುದರಲ್ಲಿ ಒಂದು ಕೊಟ್ಟಿರ್ತಾರೆ ಮಕ್ಕಳ, ಅದನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಲ್ಲವನ್ನ ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ಇದು ನಿಮಗೆ ಕಂದ ಪದ್ಯವನ್ನು ಕೊಡ ಕೊಡಲಾಗಿದೆ. ಸೊ ನಾನು ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಬರ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಅಲಂಕಾರ, ಲಕ್ಷಣ ಬರೆದು ಸಮನ್ವಯಗೊಳಿಸ್ಲಿಕ್ಕಿರ್ತದೆ. ನನ್ನ ಧೈರ್ಯದ ಭೂಮಿ ಕಾಲಡಿಯ ಕುಸಿಯುತ್ತಿದೆ. ಸೊ ಇದು ಉಪಮಾಲಂಕಾರ, ಇದು ಸಾರಿ ಇದು ರೂಪ. ಸೊ ಇದು ಒಂದು ರೂಪಕಾಲಂಕಾರ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಉಪಮೇಯ ಮತ್ತು ಉಪಮಾನಗಳಿಗೆ ಯಾವುದೇ ರೀತಿಯ ಭೇದ ಕಂಡು ಬರಲ್ಲ, ಅವೆರಡು ಒಂದೇ ಅಂತ ಹೇಳಿ ಹೋಲಿಸಿ ವರ್ಣಿಸಲಾಗಿರ್ತದೆ. ಹಾಗಾಗಿ ಇದು ಒಂದು ರೂಪಕಾಲಂಕಾರ ಆಗಿರ್ತದೆ. ಉಪಮೇಯ ಧೈರ್ಯ, ಉಪಮಾನ ಭೂಮಿ. ಇಲ್ಲಿ ಸಮನ್ವಯ ಏನಪ್ಪಾ ಅಂದ್ರೆ ಇಲ್ಲಿ ಉಪಮೇಯವಾದ ಧೈರ್ಯಕ್ಕೂ ಉಪಮಾನವಾದ ಭೂಮಿಗೂ ಯಾವುದೇ ಭೇದ ಕಂಡು ಬರದೆ ಅವೆರಡು ಒಂದೇ ಎಂದು ವರ್ಣಿಸಲಾಗಿದೆ. ಆದ್ದರಿಂದ ಈ ವಾಕ್ಯವು ರೂಪಕಾಲಂಕಾರಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಗಾದೆಗಳನ್ನು ವಿಸ್ತರಿಸಿ ಬರಿಬೇಕು ಮಕ್ಕಳ. ಎಂಟನೇ ಮೇನಲ್ಲಿ ಕೇಳ್ತಾರೆ, ಮೂರು ಅಂಕಕ್ಕೆ ಎರಡು ಗಾದೆ ಕೊಟ್ಟಿರ್ತಾರೆ, ಒಂದನ್ನು ಬರಿಬೇಕು. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಸೊ ಗಾದೆ ಬರೆಯೋದಕ್ಕಿಂತ ಮುಂಚೆ ಮಕ್ಕಳ ಸ್ಟಾರ್ಟಿಂಗ್ ಒಂದು ಮೂರರಿಂದ ನಾಲ್ಕು ಲೈನ್ ಇಂಟ್ರಡಕ್ಷನ್ ಕೊಟ್ಟಿರಿ. ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರುವುದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ನುಡಿ ಹುಟ್ಟಿತು. ಹಿರಿಯರ ಅನುಭವದ ನುಡಿಗಳೇ ಈ ಗಾದೆಗಳು. ಬಿಂದುವಿನಂತಹ ಗಾದೆಯಲ್ಲಿ ಸಿಂಧುವಿನಂತಹ ವಿಶಾಲ ಅರ್ಥವೂ ಅಡಗಿರುತ್ತದೆ. ಅಂತಹ ಮಹತ್ವದ ಗಾದೆಗಳಲ್ಲಿ ಕೊಟ್ಟಿರುವಂತಹ ಎರಡು ಗಾದೆಗಳಲ್ಲಿ ನೀವು ಯಾವುದು ಬರೀತೀರಾ ಅದನ್ನ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಅಥವಾ ಆಳಾಗಬಲ್ಲವನು ಅರಸನಾಗಬಲ್ಲ ಗಾದೆಯು ಸಹ ಒಂದಾಗಿದೆ ಅಂತ ಹೇಳಿ ತದನಂತರ ಆ ಗಾದೆಗೆ ಎಕ್ಸ್ಪ್ಲನೇಷನನ್ನು ಬರಿಬೇಕು ಮಕ್ಕಳ. ಅರ್ಥ ಆಗಿದೆಯಲ್ಲ? ಸೊ ನಾನು ಹಲವಾರು ವೀಡಿಯೋಸ್ಗಳನ್ನು ಗಾದೆಗಳನ್ನು ಯಾವ ರೀತಿ ಬರೀಬೇಕು ಅಂತನೂ ಸಹ ಮಾಡಿದ್ದೀನಿ. ಪ್ಲೇಲಿಸ್ಟಲ್ಲಿ ಹೋಗಿ ಹತ್ತನೇ ತರಗತಿಯ ಕನ್ನಡ ಸಬ್ಜೆಕ್ಟಿಗೆ ಪ್ಲೇಲಿಸ್ಟ್ ಇದೆಯಲ್ಲ ಮಕ್ಕಳ, ಅಲ್ಲಿ ಹೋಗಿ ನೀವು ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ಆ ವಿಡಿಯೋಸ್ಗಳು ಬಹಳಷ್ಟು ಯೂಸ್ ಆಗ್ತವೆ. ಸೊ ಇಲ್ಲಿಗೆ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ ಮಕ್ಕಳ. ಯಾಕೆಂತ ಹೇಳಿದರೆ ವಿಡಿಯೋ ಲೆಂತ್ ಹೆಚ್ಚಾದಷ್ಟು ನೀವು ಕಾನ್ಸಂಟ್ರೇಷನ್ನು ಸಹ ಮಾಡೋದಿಲ್ಲ. ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ಮುಂಬರುವಂತಹ ಒಂಬತ್ತನೇ ಮೇನಿನಿಂದ ಮೂವತ್ತ್ಮೂರರಿಂದ ನಲವತ್ತೈದರ ಪ್ರಶ್ನೆಗಳ ಸಂಪೂರ್ಣ ಉತ್ತರಗಳನ್ನು ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.